ಎಂತದೋ ಮಳೆ, ಹುಚ್ಚು ಮಳೆಯಲ್ಲ ಇಲ್ಲಿ ತಾಳಗುಪ್ಪದಾಗೆ. ಗೌಡ್ರೆ, ಇದೇನಿದು? ದೇವ್ರ ಮೇಲೆ ಭಕ್ತಿ ಹೇಗಿದೆ ಅಂತಂದ್ರೆ, ಒಂದು ಕ್ಷೇತ್ರಕ್ಕೆ ಹೋಗ್ಬೇಕಿದ್ರೆ ರೆಡಿಯಾಗಿ ಹೋಗ್ಬೇಕು ಅನ್ನೋಂತ ಒಂದು ಇದರಲ್ಲಿ ಆನಂದ್ ಅವ್ರು ರಸ್ತೆ ಮೇಲೆ ನಿಂತು ಲುಂಗಿ ಉಡ್ತಾ ಇದ್ದಾರೆ. ವರದಳ್ಳಿಗೆ ಬಂದು ದರ್ಶನ ಮಾಡ್ಕೊಂಡು ಊಟ ಗೀಟ ಎಲ್ಲ ಮಾಡಿದ್ರು. ಈಗ ಇಲ್ಲಿ ಗೋಶಾಲೆ ಇದೆ, ಗೋಶಾಲೆ ನೋಡುವ. ವರದಳ್ಳಿ ಗೋಶಾಲೆ ಎಷ್ಟು ಚಂದ ಅದೆ ಬಾ. ಎಲ್ಲ ತಳಿ ದನನೂ ಅದೇ ಅಲ್ಲಿ, ದೇಶಿ ಅಂತೇನಲ್ಲ, ಎಲ್ಲ ತಳಿನೂ ಅದೇ. ಹಾ, ವರದಳ್ಳಿಂದ ಸೀದಾ ಬಂದಿದ್ದೆ ಇಕ್ಕೇರಿ. ಮಸ್ತ್ ಅದೆ ನೋಡಿಲ್ಲಿ ಬರ್ಕಣದೆ, ಓದೋರು ಓದ್ಬೋದು. ಯಾವುದೇ ಯಂತ್ರಕ್ಕೆ ಹಾನಿ ಮಾಡಿದ್ರೆ 1 ಲಕ್ಷ ರೂಪಾಯಿವರೆಗೆ ದಂಡ ಹಾಕ್ಬೋದಂತೆ. 1 ಲಕ್ಷ ರೂಪಾಯಿ ನಮ್ಮನ್ನು ಮಾರಿದ್ರು ಬರಲ್ಲ. ವಾವ್, ಎಲ್ಲ ಕಲ್ಲು, ಏನು ಚಂದ ಇಲ್ಲಿ, ಸಿಕ್ಕಾಪಟ್ಟೆ ಚಂದ ಹಸಿರದೆ. ಆದ್ರೆ ಹಸಿರು ಮೇಲೆ ಓಡಾಡಂಗಿಲ್ಲ ಅನಿಸ್ತದೆ. ಇಂದವ್ರು ಅಲ್ಲಿ ಹೋಗಿ ನಿಂತ್ಕೊಂಡು ನಿಮ್ಗೆ ತೋರಿಸಿದ್ರೆ ಮತ್ತೂ ಚಂದ ಕಾಣ್ತಿತ್ತು. ಬಾ ಬಸವ ನಂದಿಯ ಕಾಲೊಳಗೆ ನುಸಿಯಬಾರದು, ನಾ ಹಿಡಿಯಲ್ಲ, ಅದ್ರಾಗಿರ್ಲಿ. ವಾವ್, ದೊಡ್ಡ ನೈಸ್ ಬಸವ. ಬಸವ ಸಿಕ್ಕಾಪಟ್ಟೆ ಚಂದ ಇದ್ದಾನೆ. ಮೇಲ್ಗಡೆ ಎಲ್ಲ ಫುಲ್ ಕಲ್ಲಗೆ ಒಳ್ಳೆ ಮಾಡ್ಯಾರ. ಹಾಂ, ಸಿಕ್ಕಾಪಟ್ಟೆ ಜಾರೆಯಲ್ಲಿ ನಮಗೆ ಮತ್ತೆಂತಲ್ಲ ಹೆದರಿಕೆ. ಚಂದ್ರನ್ ಕರ್ಕ ಬಂದಾಗದೆ ಏನಾರು ಇಲ್ಲೆಲ್ಲ ಬಿದ್ರೆ, ಅಲ್ಲಿ ಬೇರೆ ಹತ್ತದ ಹಾನಿ ಮಾಡಿದ್ರೆ 1 ಲಕ್ಷ ದಂಡ ಹೇಳದೆ. ನೀವು ಬಿದ್ರೆ ಸಾಕು, ಒಂದು 2 ಲಕ್ಷ ರೂಪಾಯಿ ಹಾನಿ. ಬರ್ರಿ, ಎರಡು ಆನೆ ನಮ್ಮನ್ನು ಸ್ವಾಗತ ಮಾಡ್ತಾ. ಆ ಈ ಬಾಗ್ಲು ಎಷ್ಟು ದೊಡ್ಡದ ಇಲ್ಲಿ ನೋಡಿದೆ ಯಪ್ಪ, ಸಿಕ್ಕಾಪಟ್ಟೆ ದೊಡ್ಡ ಬಾಗ್ಲು. ಸುಮಾರಿಗೆಲ್ಲ ದಾಟಕ್ಕೆ ಆಗಲ್ಲ. ಅಘೋರೇಶ್ವರ ದೇವರು ಇಕ್ಕೇರಿ. ಫುಲ್ ಎಲ್ಲ ಇಡೀ ದೇವಸ್ಥಾನ. ವಾ, ಏ ತೆಪ್ಪ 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 ಅಲ್ಲೋಡು. ಗೌತಮ್ ಸೋತತಿಲ್ ಕಾರು ಅಣ್ಣ. ನೋಡಿ ಅಲ್ಲಿ ತೆಪ್ಪ.
ನೋಡು, ತಪ್ಪ ಇದೆ, ಉಲ್ಟಾ ಎತ್ತಾನೆ.
ಆ?
ಉಲ್ಟಾ ಎತ್ತಾನೆ.
ವುಹೂ!
ಅದಕ್ಕೆ ಬಂದವು. ಸಾಗರದಾಗ ಎಲ್ಲ ಜಾಗ ಮುಗಿಸಿ ಒಂದು ರೂಟ್ ಹಿಡ್ಕೊ ಹೊಂಟಿದೆವು. ಯಾವ್ದೋ ಹುಲಿಕಲ್ ಘಾಟ್ ನೋಡೋಣ ಅಂತ ಹೇಳಿ ಬಂದೆವು. ಸುಮಾರು ದೂರ ಆತು ಸಾಗರದಿಂದವ, ಆದ್ರೂ ಬಂದೆವು. ಇಲ್ಲೊಂದು ದಾರಿ ಮೇಲೆ ನಿಲ್ಸಿವಿ. ಇಲ್ಲೊಂದು ವ್ಯೂ ಐತೆ, ಅದು ಎಷ್ಟು ಸಖತ್ ಐತಿ ಅಂತಂದ್ರೆ ಅದು ಹೇಳಕ್ಕೆ ಸಾಧ್ಯ ಅಲ್ಲ, ಅಷ್ಟು ಚಂದ ಐತಿ ವ್ಯೂ. ನಿಮಗೂ ತೋರಿಸ್ತೀನಿ ನೋಡ್ರಿ ಈಗ. ನೋಡಿ, ಆ ಕಡೆ ಎಲ್ಲ ಕರೆಂಟು, ದೊಡ್ಡ ದೊಡ್ಡ ಲೈನು, ಇಚ್ಚಿಗೆ ಈ ನಮ್ನಿ ನೀರು ತೆಪ್ಪದಾಗ ಹೋಗ್ತಾ ಇದಾರೆ ಅಲ್ಲಿ ಅಲ್ಲಿ ಅಲ್ಲಿ. ವಾವ್, ಆ ಕಡೆ ಸಣ್ಣ ಗುಡ್ಡ, ಈ ಕಡೆ ಫಾಗ್ ನೋಡಿ ಅಲ್ಲಿ ಗುಡ್ಡದ ಮೇಲೆ. ಛೇ, ಪೇರ್ಲೆ ಗಿಡದಾಗ ಪೇರ್ಲೆಕಾಯಿ ಇಲ್ಲ ಇದ್ರ ಇಷ್ಟೊತ್ತಿಗೆ ಅದು ಇರೋದಿಲ್ಲಾಗಿತ್ತು. ಗೌಡ್ರು, ನೀವು ವಾಪಸ್ ಹೋಗೋದು ಚಲೋ. ಹಾ, ಕಾಡೆಗೈತಿ. ವಾವ್, ಇಲ್ಲೆಲ್ಲ ಈ ಥರ ನಡಿಯೋಕ್ಕೆ ಒಂಥರ ಖುಷಿ. ಹಿಂಗ್ ಇಲ್ಲೆಲ್ಲ ಈ ತಂಪು ವಾತಾವರಣದಾಗ ನಡ್ಕೊ ಹೋದ್ರೆ ಏನೋ ಒಂಥರ ಖುಷಿ. ಸಖತ್ತೈತಿ ವೆದರು ಅಷ್ಟೇ ಚಲೋ ಐತೆ. ನಮ್ಗೆ ಹೋಗಕ್ಕೂ ಒಂಥರ ಮನ್ಸಿಗೆ ಖುಷಿ ಬತ್ತೈತಿ. ಇಲ್ಲೆಲ್ಲ ನೋಡಿ ರೋಡೆಲ್ಲ ಎಷ್ಟು ಚಂದ ಮಾಡ್ಯಾರ ಹೇಳಿ. ವಾವ್, ಹಿಂಗೆಲ್ಲ ಕಟ್ಟಿ ಗಿಟ್ಟಿ ಎಲ್ಲ ರೋಡ್ ಮಾಡ್ಯಾರ. ತಂಪು ಗಾಳಿ ಬಿಸಾಕಿ ಹಿಡ್ದತಿ. ಹುಲಿಕಲ್ ಘಾಟು ಸಖತ್ ವ್ಯೂ. ರೋಡ್ ಹಚ್ಚಿಕ್ ಸ್ವಲ್ಪ ಇಲ್ಲ, ಚಂದ ಚಂದ ಬರ್ತದೆ ರೋಡಲ್ಲಿ ಹಾವಳಿ. ನೀರ್ ಬರ್ತದಲ್ಲ ಮೇಲಿಂದ. ವಿಚಿತ್ರ ಬಾಳೆ ಬರೆ ಬಾಳೆ ಬರೆ ನೋಡಿ, ಚಂಡಿಕಾಂಬ ದೇವಸ್ಥಾನ, ಬಾಳೆಬರೆ, ಬಾಳೆಬರೆ ದೇವಸ್ಥಾನ. ಯಪ್ಪ, ಒಂದು ಒಳ್ಳೆ ವಿವಿಗ್ ಬಂದೀವಿ. ಆ ವ್ಯೂ ಹೆಂಗೈತಿ ಅಂದ್ರೆ ನೋಡಿ.
ಹೋಗೋಣಲೇ ನಾಣಿ.
ಬಾ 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 ಬಾ, ನೆಕ್ಸ್ಟ್ ಲೆವೆಲ್ ವ್ಯೂ.
ನಾಣಿ
ಹೋಗೋಣ ಹೋಗೋಣ.
ಎಲ್ಲಾರು ಇದ್ದಾರೆ ಕೇಳೋಣ. ತೆಕ್ಕಣೆ.
ಯಪ್ಪ, ಎಂತ ಸಖತ್ತೈತಿ ವ್ಯೂ ಮಾತ್ರ. ಜಾಗ ನೋಡಲೇ. ಹಳೆ ರೋಡ್ ಒಯ್ಬೇಕೇನೆ ಅಂತ.
ಬಂತು ಬಂತು, ನಮ್ಮ ಫಾಲ್ಸ್ ಬಂತು. ಗಾಡಿ ನಿಲ್ಸಕ್ ಒಂದ್ ಜಾಗ ಮಾಡ್ತಾರೆ ಚಲೋ ಅಲ್ಲ ಮುಂದೆ. ಹಂಗು ಹೆಂಗು ಘಾಟ್ ಸೆಕ್ಷನ್ ಅಲ್ಲಿ ಬಂದು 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 ಒಂದ್ ಒಳ್ಳೆ ಜಾಗಕ್ಕೆ ಬಂದ್ರು. ಆ ಜಾಗ ಹೆಂಗದೆ ಗೊತ್ತಾ? ಇಲ್ಲಿ ನೋಡಿ, ಯಪ್ಪ, ಅದ್ಭುತ ಫಾಲ್ಸ್ ಮಾತ್ರ ಇದು. ವಾವ್, ಫಾಲ್ಸ್ ಮಾತ್ರ ಸಖತ್ತದೆ. ಆ ರೋಡ್ ವ್ಯೂ, ಈ ಫಾಲ್ಸು, ವಾವ್. ಓಹೋ ವಾವ್, ಹಿಂಗ ಇಲ್ಲಿ ಗಾಡಿ ಬಂದ್ರೆ ಮಾತ್ರ ಚಲೋ ನೀರ್ ಹರಿಸ್ತಾರ ಮತ್ತೆ. ಬಾ, ಆ ಹೂವು, ಆ ಸಣ್ಣ ಫಾಲ್ಸು, ಈ ವ್ಯೂ, ಬಾ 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 ಬಾ, ಮಸ್ತ್ ಅಂದ್ರೆ ಮಸ್ತ್. ಎಂತ ಸಖತ್ ಐತಿ ವ್ಯೂ ನೋಡಪ್ಪ, ಎಂತ ಕಾಣಲ್ಲ ನೋಡಕ್ಕೆ. ಆಯ್ತಲ್ಲ, ಆಯ್ತಾ, ಇದು ಲೈಟ್ ಚಲೋ ಕಾಣಲ್ಲ. ವಿಡಿಯೋದಾಗ ನಿಮ್ಗೆ ಹೆಂಗ್ ಕಾಣಿಸ್ತಾ ಐತಲ್ಲ ಗೊತ್ತಿಲ್ಲ, ಆದ್ರೆ ಬರಿಗಣ್ಣಿಗೆ ಮಾತ್ರ ಸ್ವರ್ಗ. ಅಬ್ಬಾ, ಎಂತ ಜಾಗ! ಆ ಮರ, ಗಿಡ, ರೋಡು, ಫಾಗು, ವಾ. ಗಾಡಿ ಲೈಟ್ ರಸ್ತೆ ಕಾಣಲ್ಲ. ಅಣ್ಣಂತೂ ಕುಂತಾನೆ ಅಂದ್ರೆ ಹೆಂಗೆ? ಯಪ್ಪ, ಸ್ಟ್ಯಾಂಡ್ ಅಲ್ಲಿ ಹಾಕಿ ಬಂದಿದ್ರೆ ಒಂಚೂರು ಹೇಳ್ತೀಯಾ? ಇಲ್ಲ ಇಲ್ಲ ಗೌತಮ.